ಹಾಯ್, ಹಂಗೆ ಇವತ್ತು ಒಂದು ಸುಮ್ಮನೆ random vlog ಮಾಡೋಣ ಅಂತ ನಮ್ಮ ಮನೆಯವ್ರ ಕೈಲಿ ಕಾಫಿ ಮಾಡ್ಸೋಣ ಅಂತ ಅನ್ಕೊಂಡಿದೀನಿ. ಅಪ್ಪಿ,
ಹಾ,
ಕಾಫಿ ಮಾಡ್ಕೊಡ್ಬಾ ಕಾಫಿಯಾ?
ಚೆನ್ನಾಗಿ ಹೇಳಿದ್ರಿ.
ಕಾಫಿ ಹೆಂಗ್ ಮಾಡ್ತಾರ ನೋಡೋಣ, ಮಾಡು.
ಕಾಫಿ.
ಹಾ, ಕಾಫಿನೇ.
ಕಾಫಿ ಅಲ್ಲ ಅದು ಕಾಫಿ. ಓಕೆ,
ಅಲ್ಲ, ನಾವ್ ಹಂಗೆ ಅನ್ನೋದು, ನಾವು ಹಳ್ಳಿಯವರು, ನಾವ್ ಹಂಗೆ ಹೇಳೋದು. ಕಾಪಿ ಮಾಡ್ಕೊಡು ಕಾಪಿಯಾ.
ಕಾಫಿಯ ಕಿಟಕಿ ತೆಗಿ.
ಹಾ, ಕಿಟ್ಕಿ ಯಾಕೆ?
ಗ್ಯಾಸು ವಾಸನೆ ಸ್ಮೆಲ್ ಬಂದ್ರೆ ಮನೆಗೆಲ್ಲ ಹರಡ್ಬಿಡುತ್ತೆ.
ಹಾ, ಹೌದಾ? ಹಂಗ ಹೊಂಟೋಗ್ಬಿಟ್ರೆ ಹಾಲು ಉಕ್ಕು ಬರಲ್ವಾ?
ಬರ್ತದೆ, ಬರುತ್ತೆ ಬರುತ್ತೆ ಬಂದೆ.
ಮತ್ತೆ
ಕೋಲ್ಡ್ ಆಗ್ಬಿಟ್ಟಿದೆ
ಬಂದ್ ಆ ಅಲ್ಲ, ಹಿಂಗ್ ಹಿಂಗೆ ಒಂದ್ ಕಾಫಿ ಮಾಡಕ್ಕೆ ಇಷ್ಟು ಜನ ಅಲ್ಲ, ನಾನು ಒಬ್ಬಳನ್ನ ಅಸಿಸ್ಟೆಂಟ್ ಆಗಿ ಇಟ್ಕೊಂಡ್ರೆ ಆಗಲ್ಲ. ಇನ್ನು ಅಡ್ಗೆ ಮಾಡ್ಬೇಕು ಅಂದ್ರೆ ಇನ್ನೆಷ್ಟ್ ಜನ ಅಸಿಸ್ಟೆಂಟ್ ಬೇಕು ನಿನ್ಗೆ?
ನೋಡಿ. ಸಕ್ಕರೆಯನ್ನು ಹಾಕಬೇಕೀಗ
ಹ್ಮ್, ಎಷ್ಟು ಸ್ಪೂನ್ ಹಾಕ್ಬೇಕು?
ಮೂರ್ ಸ್ಪೂನ್
ಅಲ್ಲಿ ತೋರ್ಸ್ ಅವ್ರಿಗೆ.
ನೋಡಿ.
ಮೂರ್ ಸ್ಪೂನ್ ಹಾಕ್ತಾ ನಾಲ್ಕ್ ಹಾಕ್ತಾ?
ಅದು ಲಾಸ್ಟ್ ಚಿಟಿಕೆ ಹಾಕ್ಲೇಬೇಕು, ಇಲ್ಲ ಅಂದ್ರೆ ಕಾಫಿ ಆಗಲ್ಲ.
ಓಹೋ, ಆ ಇದು ರುಚಿಗೆ ತಕ್ಕಷ್ಟು ಸಕ್ಕರೆ.
ಯಾ ಯಾ ಇಲ್ಲ ಅಂದ್ರೆ ಅದು ಕಾಫಿ
ಅಲ್ಲ ಅಲ್ಲ, ಸಾರಿ, ಸಿಹಿ ಸಿಹಿಗೆ ತಕ್ಕಷ್ಟು ಸಕ್ಕರೆ.
ಇಲ್ಲ ಅಂದ್ರೆ ಅದು ಶಾಸ್ತ್ರ ಪ್ರಕಾರ ಲಾಸ್ಟ್ ಅಲ್ಲಿ ಏನೋ ಒಂದು ಚಿಟಿಕೆ ಹಾಕ್ಬೇಕಂತಲ್ಲ, ಅದಕ್ಕೆ ಅದು ಹಾಕೋದು.
ಶಾಸ್ತ್ರದ ಪ್ರಕಾರ.
ಯಾ ಯಾ ಪ್ರಕಾರ ಅಲ್ಲ ಅದು ಪ್ರಕಾರ.
ಅದೇ ಅದೇ ಶಾಸ್ತ್ರದ ಪ್ರಕಾರ.
ಇದೇನಾ ಕಾಫಿ ಪುಡಿ? ನನ್ಗೆ ಗೊತ್ತಿಲ್ಲ.
ಈಗ್ಲೇ ಹಾಕ್ಬಿಡ್ತಿದೀಯಾ?
ಉಕ್ಕು ಬರ್ಬೇಕು ಅದು, ಹುಕ್ಕು ಉಕ್ಕು.
ಉಕ್ಕು ಬರ್ಬೇಕಾ ಹಾಕ್ಬೇಕಾ? ಉಕ್ಕು ಬಂದಾಗ ಅದು ಚೆನ್ನಾಗಿ ಹಾಲ್ನ ಕುದಿಸ್ಬೇಕು.
ಇಲ್ಲ ಇಲ್ಲ, ಸಕ್ಕರೆ ಎಲ್ಲ ಕಾಯ್ಬೇಕು.
ಅದು ಕಾಯಿಸೋ ಕಾಫಿ ಪುಡಿ ಅಲ್ಲ, ಇನ್ಸ್ಟೆಂಟ್ ಕಾಫಿ ಪೌಡರ್.
ನಾನು ಅದನ್ನೇ ಹೇಳಿದ್ದು. ಹೌದಾ?
ಹ್ಮ್
ಇನ್ಸ್ಟೆಂಟೋ ಪನ್ಸ್ಟೆಂಟೋ ನಂಗೆ ಗೊತ್ತಿಲ್ಲ.
ಹ್ಮ್ ಸರಿ, ಅದು ಹಾಲು ಉಕ್ಕು ಬರೋ ಗಂಟ ಹಂಗೆ ಒಂದೆರಡು ಪಾತ್ರೆ ಅವೇ ತೊಳೆದ್ಬಿಡು.
ನಮ್ಮ ಹಳ್ಳಿ ಲೈಫ್, ನಮ್ಮ ನಮ್ಮ ಹಳ್ಳಿ ಲೈಫಲ್ಲಿ ನಾವು ಮಾತ್ರ ಕಾಪಿ ಮಾಡೋದು ಗೊತ್ತಾ?
ಏನೇನು
ನಮ್ಮ ಹಳ್ಳಿ ಕಡೆ ಹೆಂಗ್ ಮಾಡ್ತಾರೆ ಆ ತರ ಕಾಪಿ ಮಾಡೋದು ನಾನು.
ಹಳ್ಳಿ ಕಡೆ ಹಿಂಗ್ ಮಾಡ್ತಾರ ನೀನ್ ನೋಡಿದ?
ಏ ಗೊತ್ತಿಲ್ಲ.
ಮತ್ತೆ ಹಳ್ಳಿಯನ್ನ ಹೆಸರು ಹೇಳ್ಬಿಟ್ಟು ಅದನ್ನ ಹಾಳ್ ಮಾಡ್ಬೇಡ. ಓಕೆ, ಹ್ಮ್ ಸರಿ, ಕಾಫಿ ಮಾಡು.
ಓಕೆ ಓಕೆ,
ಕಾಫಿಯ ಈಗ ಕಾಫಿ ಕುಡಿಮ.
ಕಾಪಿ ಮಾಡ್ತಾ ಇದೀನಿ. ಕಾಪಿಯ ಕಾಪಿ ಅಲ್ಲ ಅದು ಕಾಫಿ.
ನಾವ್ ಹಂಗೆ, ನಾವ್ ಹಳ್ಳಿ ಜನ.
ನೋಡಿ ಫ್ರೆಂಡ್ಸ್, ಹಾಲು ಉಕ್ಕು ಬರ್ತಿದೆ, ಬಂದೇ ಬಿಡ್ತು.
ಹಾ ಹಾ ಹಾ
ಆ ಟೈಮಲ್ಲಿ ಗ್ಯಾಸ್ನ ಟಣಕ್ ಅಂತ ಆಫ್ ಮಾಡಬೇಕು.
ಟಣಕ್ ಅಂತ ಆಫ್, ಬರೀ ಉಕ್ಕು ಬಂದ ತಕ್ಷಣ ಆಫ್ ಮಾಡ್ಬಿಡದ? ಚೆನ್ನಾಗ್ ಕುದ್ಸೋದ್ ಬೇಡ ಹಾಲ್ನ?
ಸಾಕ್ ಸಾಕು, ಅಲ್ಲಿ ಒಳಗಡೆ ಕುದಿರ್ತದೆ ಒಳಗಡೆ.
ಬೇಡ, ಚೆನ್ನಾಗಿರಲ್ಲ. ಇನ್ನೊಂದ್ ಸ್ವಲ್ಪ ಅದು ಸಿಮ್ಮಲ್ಲಿ ಇಡು,
ಈ
ಚೆನ್ನಾಗ್ ಕುದಿಸ್ಬೇಕು. ನೋಡ್ ನೋಡು, ಸ್ಟವ್ ಹಚ್ಚೋದ್ ಬರಲ್ಲ. ಹ್ಮ್
ಹ್ಮ್
ಸಿಮ್ಮಲ್ಲಿ ಅಂದ್ರೆ ಈ ಕಡೆ ತಿರ್ಗಿಸ್ಬೇಕು ಅದನ್ನ, ಆಫ್ ಕಡೆ ಹೋಯ್ತಾ ಇದ್ದಿಲ್ಲ, ಆಫ್ ಮಾಡಕ್ ಕಡೆ. ಹಿಂಗೆ ಬತ್ತು ಬತ್ತು ಉಕ್ಕು ಬತ್ತು.
ಓಕೆ,
ಹಾ, ಚೆನ್ನಾಗ್ ಕುದಿಸ್ಬೇಕು ಇರು, ಉಕ್ಕು ಬಂದ ತಕ್ಷಣ.
ಕುದೀತಾ ಇದೆ ಕುದೀತಾ ಇದೆ ಕುದೀತಾ ಇದೆ ನೋಡಿ ನೋಡಿ
ಓ, ಇವ್ರ ಪ್ರಕಾರ ಏನು ಅಂತಂದ್ರೆ ಹಾಲು ಉಕ್ಕು ಬಂದ ತಕ್ಷಣ ಕಾಫಿ ಮಾಡ್ಬಿಡ್ಬೇಕು, ಟೀ ಮಾಡ್ಬಿಡ್ಬೇಕು, ಅದ್ ಚೆನ್ನಾಗ್ ಕುದ್ಸೋದ್ ಬೇಡ.
ನೋಡಿ ಫ್ರೆಂಡ್ಸ್, ಇದರ ಚಮಚನೇ ಕಾಣ್ತಾ ಇಲ್ಲ ಎಲ್ಲಿ ಅಂತ ನೋಡಿ ಫ್ರೆಂಡ್ಸ್, ಕಾಣ್ತಾನೆ ಇಲ್ಲ ಚಮಚ ಎಲ್ಲಿದೆ, ಒಳಗಡೆ ಹೋಗ್ಬಿಟ್ಟು.
ಹ್ಮ್ ಅದ್ ಮೆಲ್ಟ್ ಆಗೋಗ್ಬಿಟ್ಟು ಕಾಫಿ ಪೌಡರ್ ಇನ್ಸ್ಟೆಂಟ್ ಅದು, ಅದಕ್ಕೆ ಹಂಗ್ ಮೆಲ್ಟ್ ಆಗ್ಬಿಟ್ಟೈತೆ.
ಯಾ ಯಾ ಎಷ್ಟು ಹಾಕ್ಬೇಕು ಅಂತ ಗೊತ್ತಿಲ್ಲ, ಒಂದು ಚಮಚವನ್ನು ಹಾಕುತ್ತೇನೆ. ಅದ್ರ ಮೇಲೆ ಒಂದು ಚಿಟಿಕೆ ಹಾಕ್ತೀನಿ ಅಷ್ಟೇ.
ಹ್ಮ್ ಓ, ಆಗ್ಲೇ ಹೇಳ್ದಲ್ಲ ಶಾಸ್ತ್ರದ ಪ್ರಕಾರ.
ನನ್ನ ಶಾಸ್ತ್ರದ ಪ್ರಕಾರ ಹಾಕ್ಲೇಬೇಕು, ಇಲ್ಲಾಂದ್ರೆ ಆಗೋದಿಲ್ಲ.
ಹ್ಮ್ ಅದ್ ಎಲ್ಲೆಲ್ಲಿತ್ತು ಅಲ್ಲಿ ಜೋಡ್ಸೋದ್ ಬೇಡ, ಹಂಗ್ ಬಿಸಾಕ್ಬಿಡೋದ.
ಎಲ್ಲಿತ್ತದು? ಒಳಗಡೆ ಇತ್ತ? ಓಕೆ,
ಇದು
ಇದೆಲ್ಲಿತ್ತು?
ಅದ್ರ ಪಕ್ಕದಲ್ಲಿತ್ತು.
ಇಲ್ಲಿತ್ತ? ಆಪಲ್ ಬೇರೆ ಇಲ್ಲೇ ಮಡಿಕೋತಾರೆ ಫ್ರಿಡ್ಜಲ್ಲಿ ಮಡಗೋದು ಫ್ರೆಂಡ್ಸ್ ಆಪಲ್ನ.
ನಾನು ಆಮೇಲಿಂದ ತಿನ್ನೋಣ ಅಂತ ಮಡಗಿದೆ.
ನೋಡಿ ಫ್ರೆಂಡ್ಸ್, ಈಗ ಜಾಸ್ತಿ ಮಾಡಬೇಕು, ಮಧ್ಯಕ್ಕೆ ತಿರುಗಿಸ್ಬೇಕು.
ಹಾ, ಜಾಸ್ತಿ ಮಾಡ್ಬೇಕು ಮತ್ತೆ ತಿರ್ಗಿಸ್ಬೇಕು.
ಹ್ಮ್ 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 ನೋಡಿ ಫ್ರೆಂಡ್ಸ್, ಹಾಲು ಉಪ್ಪು ಬರ್ತಾ ಇದೆ.
ಹ
ತಿರ್ಗಾ ಅದೇನಾದ್ರು ಗೊತ್ತಿಲ್ಲ, ಅದೇನಂತ ಹೇಳ್ಬೇಕು.
ಹಾ ಏನ
ಸೀಮ್ ಸೀಮ್ಗೆ ಇಕ್ಬೇಕು.
ಸೀಮ್ಗಲ್ಲ ಅದು, ಸಿಮ್ಗೆ.
ಹ್ಮ್ ಸಿಮ್ಗೆ ಇಕ್ಬೇಕು, ಸಿಮ್ಗೆ.
ಮೊಬೈಲ್ ನಲ್ಲಿರೋ ಸಿಮ್ಗಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಅದ್ ಜಾಸ್ತಿ ಕಾಫಿ ಪೌಡ್ರ್ ಹಾಕಿಲ್ಲ ನೋಡು ನೀನು.
ಹೌದಾ? ಇನ್ನೊಂದು ಚಿಟಿಕೆ ಹಾಕ್ತೀನಿ.
ಹ್ಮ್ ಇನ್ನೂ ಸ್ವಲ್ಪ ನನ್ಗೆ ಸ್ಟ್ರಾಂಗ್ ಆಗಿರ್ಬೇಕು.
ಓಕೆ ಓಕೆ, ಇನ್ನೊಂದು ಸ್ವಲ್ಪ ಚಿಟಿಕೆ ಹಾಕೋಣ.
ಚಿಟ್ಕೆ ಗಿಟ್ಕೆ ಎಲ್ಲ ಒಂದ್ ಸ್ಪೂನ್ ಹಾಕು ನೀನು,
ಒಂದ್ ಸ್ಪೂನ್ ಹಾಕಿದ್ರೆ ಜಾಸ್ತಿ ಹೆವಿ ಆಗುತ್ತೆ.
ಪರವಾಗಿಲ್ಲ. ನಮ್ಗೆ ಸ್ಟ್ರಾಂಗ್ ಆಗಿರ್ಬೇಕು ಕಾಫಿ. ಕಾಫಿ ಸ್ಟ್ರಾಂಗ್ ಆಗಿರ್ಬೇಕು ನಮ್ಗೆ.
ಹ್ಮ್ ಓಕೆ
ಹ್ಮ್
ನೋಡಿ ಫ್ರೆಂಡ್ಸ್, ಈಗ ಮಧ್ಯಕ್ಕೆ ತಿರುಗಬೇಕು,
ಹ್ಮ್
ಜಾಸ್ತಿ ಆಗುತ್ತೆ. ಈ ಕಡೆ ಆದ್ರೆ ಆಪ ಹೋಗುತ್ತೆ, ಜಾಸ್ತಿ ಆಫ್ ಮಾಡ್ಬಿಡು.
ಹಾ, ಅವ್ರಿಗ್ ಗೊತ್ತಿಲ್ಲ ಪಾಪ ನೋಡೋರ್ಗೆ ಸ್ಟವ್ ಹಸೋದ್ ಹೆಂಗೆ, ತಿರ್ಗ್ಸೋದ್ ಹೆಂಗೆ.
ಹ್ಮ್ ನೋಡಿ ನೋಡಿ ನೋಡಿ, ಉಪ್ಪು ಬರ್ತಾ ಇದೆ ನೋಡಿ ನೋಡಿ ನೋಡಿ, ಫುಲ್ ಉಪ್ಪು ಬಂದ್ಬಿಡುತ್ತೆ ನೋಡಿ ನೋಡಿ ನೋಡಿ. ಓ ಓ ಹೋ ಹೋ ಓ
ಹ್ಮ್ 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 ಆಯ್ತಾ ಕಾಫಿ ಈಗ?
ಆಯ್ತು, ಕಾಫಿ ಆಯ್ತು.
ಹ್ಮ್ ಹ ಯಾವ ಬಟ್ಟೆ?
ಬಟ್ಟೆಯನ್ನು ಎತ್ತಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿರೋ ಹೆಂಗಸರು ಹೆಂಗೆ ಅಂದ್ರೆ ಗಂಡೆಕ್ಳು ಚಡ್ಡಿ ಹರಿದೋಗಿರೋದನ್ನೇ ಕಾಯ್ತಾ ಇರ್ತಾರೆ, ವರ್ಷ ಬಟ್ಟೆ ಮಾಡ್ಕೊಬಿಡೋಣ ಅಂತ. ಎರಡು ಲೋಟವನ್ನೇ
ನಮ್ ಮನೇಲ್ ಮಾತ್ ನಮ್ ನಮ್ ಮನೇಲ್ ಮಾತ್ರ ಅಂತಲ್ಲ, ಎಲ್ರ ಮನೇಲೂ ಅದೇನೆ.
ಅಂತ ನಂಗೆ ಗೊತ್ತಿಲ್ಲ, ಎಲ್ಲಾರ ಮನೇಲೂ ಹಂಗೇನ, ಎಲ್ರ ಮನೇಲೂ ಹಂಗೇನೋ ಏನೋ ನಮ್ಗೆ ಗೊತ್ತಿಲ್ಲ.
ಹ್ಮ್ ಗಂಡೈಕ್ಳು ಚಡ್ಡಿನ ಅರ್ಧೋಗದೆ ಕಾಯ್ತಾ ಇರ್ತಾರೆ, ಆಮೇಲೆ ವರ್ಷ ಬಟ್ಟೆ ಮಾಡ್ಕೊತಾರೆ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಕಪ್ ಕಾಫಿ ಕಾಫಿ ಕುಡಿಯೋ ಕಪ್ಸ್ ಸ್ಟೀಲ್. ನೋಡಿ, ಸೋಸ್ಬೇಕಾ? ಸೋಸೋದೇನ್ ಬೇಡ, ಇದು ಇನ್ಸ್ಟ್ಯಾಂಟ್ ಅಂತೆ, ನಮ್ಗೆ ಗೊತ್ತಿಲ್ಲ ಹಂಗಂದ್ರೆ ಏನು ಅಂತ.
ಏನ್ ಬೇಡ, ಅದ್ ಏನಾರು ಒಂಚೂರ್ ಚೆಲ್ಬೇಕು.
ಹಿಂದೆಗಡೆ ಒಂದ್ ಚ ಲೋಟ ಇಕ್ಕಿಲ್ವ, ಅದಕ್ಕೆ ಹೋಗಿ ಬೀಳ್ತದೆ ಬಿಡು.
ಕೋಲ್ಡ್ ಬೇರೆ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಕುಡಿತಾ ಇರೋದು ಇವತ್ತು ಕಾಫಿಯ.
ಏನ್ನ ಕರೆಕ್ಟಾಗಿ ಹೇಳು. ಕೋಲ್ಡ್ ಆಗಿರೋರು ಎಣ್ಣೆ ಕುಡಿತಾರೆ ಆಯ್ತಾ?
ಓ
ನೀನ್ ಅದೇ ಹೇಳ್ತಿದೀಯ ಅನ್ಕೊಂಡ್.
ಅದು ಸಂಜೆ ಮೇಲೆ ಫ್ರೆಂಡ್ಸ್.
ಹೌದಾ?
ಓಕೆ, ಕೊನೆಗೂ ಕಾಫಿ ಮಾಡಿಬಿಟ್ಟೆ. ಹೇಗಿದೆ ಅಂತ ನಂಗೆ ಗೊತ್ತಿಲ್ಲ.
ಇದನ್ನೆಲ್ಲ ತೊಳೆಯೋರು ಯಾರು ಕಾಫಿ ಮಾಡ್ಬಿಟ್ರೆ?
ಅವೆಲ್ಲ ತೊಳೆಯೋದು ನಾವೆಲ್ಲ, ನೀವು ಹೆಂಗಸ್ರ ಕೆಲಸ ಅದು. ನೋಡಿ, ಹೆಂಗಸ್ರ ಕೆಲಸ ತಾನೇ ಇದೆಲ್ಲ ತೊಳೆಯೋದು.
ಹಲೋ, ಈಗ ಹೆಣ್ಮಕ್ಳೇ ಸ್ಟ್ರಾಂಗ್ ಹುಡುಗರು ಗಂಡ್ಮಕ್ಳ ಕೆಲ್ಸನೂ ಮಾಡ್ತಾರೆ.
ನೋಡಿ ಫ್ರೆಂಡ್, ನನಗೆ ಫುಲ್ಲು ನೆಗಡಿ ಆಗ್ಬಿಟ್ಟಿದೆ, ಕೋಲ್ಡ್ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಕಾಫಿ ಸ್ಟ್ರಾಂಗ್ ಆಗಿ ಮಾಡ್ಕೊಂಡು ಕುಡಿತಾ ಇದ್ದೀನಿ.
ಹಾ ಹಾ, ಇದು ದೊಡ್ಡ ಗ್ಲಾಸು ಚಿಕ್ಕ ಗ್ಲಾಸ್ ಯಾವ್ದ್ ಬೇಕು?
ನೀನದು ನನಗೆ ಚಿಕ್ಕದೇ ಸಾಕು,
ಬ್ಯಾಡಪ್ಪ, ನೀನ್ ಚೆನ್ನಾಗ್ ಮಾಡಿರಲ್ಲ.
ನೋಡೋಣ ಹೇಗಿರುತ್ತೆ ಅಂತ.
ಹ್ಮ್.
ಹೇಗಿದೆ?
ಯಪ್ಪಾ, ಸಕ್ಕರೆನ ಒಂದ್ ಮಂಕ್ರಿ ಊದ್ಬಿಟ್ಟವ್ರೆ.
ನೀರು ಹಾಕಬಿಡು, ಸರೋಯ್ತದೆ.
ಬಾಯ್ಲಿ ನೀನ್ ನೀನ್ ಕುಡಿ ಫಸ್ಟು, ನೀನ್ ಕುಡಿಯಲ್ಲಿ. ನಾನ್ ರಿವ್ಯೂ ಹೇಳ್ದೆ ಒಂದ್ ಮಂಕ್ರಿ ಸಕ್ಕರೆ ಹಾಕಿದೀಯ ಅಂತ. ಬಿಸಿ ಬಾಯಿಗಿಡಕಾಯ್ತಾ ಇಲ್ಲ.
ಅಷ್ಟೇನು ಇಲ್ಲ ಫ್ರೆಂಡ್ಸ್, ಸುಮಾರಾಗಿ ಐತೆ ಲೈಟಾಗಿ ಅಷ್ಟೇ.
ಏನು
ಶುಗರ್
ಅಮ್ಮ ದೇವ,
ನನಗೆ ನೆಗಡಿ ಜಾಸ್ತಿ ಆಗ್ಬಿಡ್ತಾ ಇದೆ.
ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಶೇಖರ್ ಅವ್ರೆ? ನಮ್ಮ
ನಾವು ಇವತ್ತೇ ಫಸ್ಟ್ ಟೈಮ್ ಅಲ್ಲ ಮಾಡಿದೀವಿ ಆಲ್ರೆಡಿ. ಆದ್ರೆ ಇವತ್ತು ಕಾಪಿ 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 ಕಾಪಿಯ ಆಲ್ರೆಡಿ ನಾವು ಮಾಡಿದ್ದೀವಿ ಕಾಪಿಯ.
ಏನ್ ಕರೆಕ್ಟ್ ಆಗಿ ಮಾತಾಡು.
ಸ್ವಲ್ಪ ಶುಗರ್ ಜಾಸ್ತಿ ಆಗಿದೆ ಹೊರತು ಇನ್ನೇನು ಚೆನ್ನಾಗಿದೆ ಎಲ್ಲ ಕಾಫಿ.
ಹಾ ಸರಿ, ಹೋಗಿ ಆಯ್ತು, ಕಳ್ಸ್ಕೊಳ್ಳಿ ತಾವು.
ಹ್ಮ್.
ಬಾಯ್ ಫ್ರೆಂಡ್ಸ್, ನನ್ನ YouTube channel hide and seek ನ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.